ಹೇಳಿ mpowernews ವತಿಯಿಂದ ತಾವು ಏನು ಕೇಳೋದು ನಮ್ಮ ಮನವಿ ಅಂದರೆ, ಮದ್ಯ ಮಾರಾಟ ಪ್ರತಿ ಇದು Devanahalli ತಾಲೂಕಲ್ಲಿ ಪ್ರತಿಯೊಂದು ಹಳ್ಳಿಗಳಲ್ಲಿನೂ ಮದ್ಯ ಮಾರಾಟ ಮಾಡ್ತಾಯಿದ್ದಾರೆ ಅಂತ ನಮಗೆ ಸಾರ್ವಜನಿಕರು ಸುದ್ದಿ ಇದು ಕೊಟ್ಟು ಮಾಹಿತಿ ಕೊಟ್ಟಿದ್ದಾರೆ. ತಾವುಗಳು ನೀವು ಬಂದ ಅತಿ ಶೀಘ್ರದಲ್ಲಿ ಅಬಕಾರಿ ಇಲಾಖೆಗೆ ಚಾರ್ಜ್ ತಗೊಂಡು ತುಂಬ ಹೊಸಬರು ಬಂದಿದ್ದೀರ. ತಾವು ನೀವು ಬಂದಮೇಲೆ ಇಡೀ Devanahalli ತಾಲೂಕಲ್ಲಿ ಎಷ್ಟು ಪ್ರಕರಣಗಳು ದಾಖಲಾಗಿದೆ ಸರ್?
ನಾನು ಮೇ 2025ರ ಮಾಹೆಯಲ್ಲಿ ಹೊಸದಾಗಿ ಅಬಕಾರಿ ನಿರೀಕ್ಷಕರಾಗಿ Devanahalli ವಲಯಕ್ಕೆ ಬಂದು ಕಾರ್ಯ ವ್ಯಾಪ್ತಿಯನ್ನು ಪಡೆದುಕೊಂಡಿರ್ತೇನೆ. ಸೊ ನಾನು ಬಂದ ನಂತರ Devanahalli ತಾಲೂಕಿನ ವ್ಯಾಪ್ತಿಯಲ್ಲಿ ಈ ದಂಡನೀಯ 15A ಪ್ರಕರಣಗಳಂತ ದಾಖಲು ಮಾಡ್ತೀವಿ ನಾವು. ಈ ಸಾರ್ವಜನಿಕ ಸ್ಥಳಗಳಲ್ಲಿ ಮದ್ಯಪಾನ ಮಾಡುವಂಥದ್ದು, ಸಾರ್ವಜನಿಕ ಸ್ಥಳಗಳಲ್ಲಿ ಹೋಟೆಲ್ಗಳಲ್ಲಿ ಮದ್ಯಪಾನ ಮಾಡಲಿಕ್ಕೆ ಅವಕಾಶ ಮಾಡಿಕೊಡುವಂಥವು, ಇಂತಹ ಪ್ರಕರಣಗಳಲ್ಲಿ ಸುಮಾರು ಮೇಯಿಂದ ಇಲ್ಲಿವರೆಗೆ 76 ಪ್ರಕರಣಗಳನ್ನ ದಾಖಲು ಮಾಡಿದ್ವಿ. ಹಾಗೆಯೇ ಈ ಮದ್ಯವನ್ನು ಅಕ್ರಮವಾಗಿ ಸಾಗಾಣಿಕೆ ಮಾಡ್ತಾ ಇರುವಂಥ ಪ್ರಕರಣಗಳು ಸುಮಾರು 3 ಪ್ರಕರಣಗಳನ್ನು ದಾಖಲು ಮಾಡಿ ಹಳ್ಳಿಗಳಿಗೆ ಮದ್ಯವನ್ನು ಸಾಗಾಣಿಕೆ ಮಾಡುವಂಥ ಸಮಯದಲ್ಲಿ ಸಿಕ್ಕಾಕೊಂಡಿರೋದು ವಾಹನ ಸಮೇತ 3 ಪ್ರಕರಣಗಳನ್ನು ದಾಖಲು ಮಾಡಿರ್ತೀವಿ. ಅದೇ ರೀತಿ ಅಬಕಾರಿ ಸನ್ನದುಗಳಲ್ಲಿ ನಾವು ನೀಡಿರುವಂಥ ಅಬಕಾರಿ ಸನ್ನದುಗಳಲ್ಲಿ ನ್ಯೂನತೆಗಳು ಕಂಡು ಬಂದ ಮೇರೆಗೆ ಸುಮಾರು 44 ಪ್ರಕರಣಗಳನ್ನು ದಾಖಲು ಮಾಡಿರ್ತೇವೆ. ಮುಂದೆ ನಾನು ತಾಲೂಕಿನ ಜನತೆ ಮತ್ತು ಸಂಘ ಸಂಸ್ಥೆಗಳಲ್ಲಿ ಮನವಿ ಮಾಡಿಕೊಳ್ಳೋದೇನೆಂದರೆ, ತಮ್ಮ ಬಳಿ ಯಾವುದೇ ಮಾಹಿತಿ ಇದ್ದಲ್ಲಿ ಅಕ್ರಮ ಮದ್ಯ ಮಾರಾಟದ ಬಗ್ಗೆ ತಾಲೂಕಿನ ಗ್ರಾಮಗಳಲ್ಲಿ ಆಗ್ತಾ ಇರುವಂಥ ಮಾಹಿತಿ ಇದ್ದರೆ ನನ್ನ ನಂಬರ್ನ ದಯವಿಟ್ಟು ತಗೊಳ್ಳಿ. ನಂಬರ್ ಕೊಡ್ತೀನಿ, ನನ್ನ ವೈಯಕ್ತಿಕ ನಂಬರ್ನ. ಸೊ ನೀವು ಈ ಜಿಲ್ಲೆ ತಾಲೂಕಿನಲ್ಲಿ ಅಕ್ರಮ ಮದ್ಯ ಮಾರಾಟ ನಿರ್ಮೂಲನೆ ಮಾಡಲು ಕೈ ಜೋಡಿಸಿ ಅಂತ ಈ ಮೂಲಕ ನಾನು ಮನವಿ ಮಾಡ್ಕೊತೇನೆ.
ತುಂಬ ಧನ್ಯವಾದಗಳು ಸರ್. ಇಲ್ಲ 9 ಗಂಟೆಗೆ 9:30ಗೆ ಓಪನ್ ಮಾಡ್ತಾಯಿದೆ. ಆದರೂ ಪರವಾಗಿ ಏನು ಥರ ಧ್ವನಿ ತಗೊಂತೀವಿ ಸರ್ ನೀವು ಕ್ರಮ?
ಈಗ ನಾನು ಅದಕ್ಕೆ ಈಗ ನಾನು ಹೇಳಿದ್ದು, ಈಗಾಗಲೇ ನಾವು ಸ್ವಯಂ ಪ್ರೇರಿತವಾಗಿ 44 ಪ್ರಕರಣಗಳನ್ನು ಸನ್ನದುಗಳ ವಿರುದ್ಧ ಸನ್ನದು ನ್ಯೂನತೆಗಳು ಕಂಡು ಬಂದ ಮೇರೆಗೆ ದಾಖಲು ಮಾಡಿರ್ತೇವೆ. ಮುಂದೆ ಈ ರೀತಿ ಅಕ್ರಮಗಳು ಕಂಡು ಬಂದಲ್ಲಿ ನಾವು ಸ್ವಯಂ ಪ್ರೇರಿತವಾಗಿ ದಾಖಲು ಮಾಡ್ತೀವಿ. ತಮ್ಮಲ್ಲಿ ಮಾಹಿತಿ ಇದ್ದರೆ ದಯವಿಟ್ಟು ತಿಳಿಸಿ. ಆ ರೀತಿ ಯಾವುದೇ ಸನ್ನದುಗಳಲ್ಲಿ ಆ ಥರ ಆಗುವಂಥ ನೀವು ಕಂಡು ಬಂದರೆ ಮಾಹಿತಿ ನೀಡ್ಬೋದು. ನನ್ನ ನಂಬರ್ ನಾನು ದಯವಿಟ್ಟು ಶೇರ್ ಮಾಡ್ತೀನಿ.
ಓಕೆ ಸರ್, ಧನ್ಯವಾದಗಳು.
Thank you.